ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮಹಾಮಂಡಳಿಯ 41ನೇ ವರ್ಷದ ರಾಜ್ಯಮಟ್ಟದ ಸಮ್ಮೇಳನ ಉದ್ಘಾಟನೆಯನ್ನು ನಿವೃತ್ತ ಅಂಗನವಾಡಿ ಕಾರ್ಯಕರ್ತೆಯರು ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮಹಾಮಂಡಳಿಯ ಅಧ್ಯಕ್ಷರಾದ ಶ್ರೀ ಜಿ.ಆರ್. ಶಿವಶಂಕರ್ ಅವರಿಂದ ಸಂಘಟನೆಯನ್ನು ಪ್ರಾರಂಭದಿಂದ ಇಂದಿನವರೆಗೂ ಹಲವಾರು ಹೋರಾಟಗಳನ್ನು ಮಾಡುತ್ತಲೇ ಬಂದಿರುತ್ತಾರೆ. ಸಂಘಟನೆ ಬೆಳೆದು ಬಂದ ದಾರಿಯ ಬಗ್ಗೆ ಸವಿವರವಾಗಿ ತಿಳಿಸಿ ಸಂಘಟನೆಯಲ್ಲಿ ಮುಖ್ಯವಾಗಿ ಒಗ್ಗಟ್ಟು ಹಾಗೂ ನಿಸ್ವಾರ್ಥ ನಾಯಕತ್ವದ ಹೋರಾಟವಿರಬೇಕು ಎಂದು ರಾಜ್ಯಮಟ್ಟದ ಸಮ್ಮೇಳನದಲ್ಲಿ ಕರೆ ನೀಡಿದರು.
ಅಂಗನವಾಡಿ ಕಾರ್ಯಕರ್ತರ ಮಹಾಮಂಡಳಿಗೆ ಒಂದೇ ಒಂದೇ, ಏನೇ ಬರಲಿ ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಅಂಗನವಾಡಿ ಕಾರ್ಯಕರ್ತರ ಸಹಾಯಕರ ಮಹಾಮಂಡಳಿಗೆ.
ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕರ ಮಹಾಮಂಡಳಿಯ ವತಿಯಿಂದ ರಾಜ್ಯ ಮಟ್ಟದ ಸಮ್ಮೇಳನ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತು ಮಹಾಮಂಡಳಿ ಪ್ರಾರಂಭ ಆಗಿ 41 ವರ್ಷ ಆಯಿತು. 12ನೇ ರಾಜ್ಯ ಮಟ್ಟದ ಸಮ್ಮೇಳನ ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯದ ಎಲ್ಲ ಕಡೆಯಿಂದನೂ ಸಹ ಸುಮಾರು 850ಕ್ಕೂ ಹೆಚ್ಚು ಪ್ರತಿನಿಧಿಗಳು ಇವತ್ತು ಭಾಗವಹಿಸ್ತಾ ಇದ್ದಾರೆ. ಪ್ರಮುಖವಾಗಿ ಇವತ್ತು ಒಂದು 41ನೇ ವಾರ್ಷಿಕೋತ್ಸವವನ್ನು ನಡೆಸಬೇಕು ಅಂತ ಒಂದು, ಎರಡನೇದೇನು ಗೊತ್ತಾ, ಅಂಗನವಾಡಿ ಕಾರ್ಯಕರ್ತರಿಗೆ ಬಾಧಿಸ್ತಕ್ಕ ಸಮಸ್ಯೆಗಳ ಬಗ್ಗೆ ಇವತ್ತು ಚರ್ಚೆ ಮಾಡೋದಕ್ಕೋಸ್ಕರ ಈ ಸಮ್ಮೇಳನ ಕರೆತಾ ಇದ್ದೇವೆ. ರಾಜ್ಯದಾದ್ಯಂತ ಇವತ್ತು ಅಂಗನವಾಡಿ ಕಾರ್ಯಕರ್ತರಿಗೆ, ಯಾಕೆಂದ್ರೆ ಸರ್ಕಾರದಲ್ಲಿ ಇವತ್ತು ಎಲ್ಲಾ ಹುದ್ದೆಗಳನ್ನು ಸಹ ಕಾಯಂ ಮಾಡ್ತಾ ಇದ್ದಾರೆ. ಇವತ್ತು ಅಂಗನವಾಡಿ ಪ್ರಾರಂಭ 75ರಿಂದ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದ್ದ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕರಿಗೆ ಅವ್ರಿಗೆ ಕೆಲಸದ ಭದ್ರತೆ ಇಲ್ಲ, ಕನಿಷ್ಠ ವೇತನವನ್ನು ಸಿಗ್ತಾ ಇಲ್ಲ. ಅದಲ್ಲದೆ ಇವತ್ತೇನು ಗೊತ್ತಾ, ಅಂಗನವಾಡಿ ಕಾರ್ಯಕರ್ತರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಈ ವಿಷಯಗಳ ಬಗ್ಗೆಗೂ ಚರ್ಚೆ ನಡೆಸೋದಕ್ಕೆ ಇಲಾಖೆಯ ಕಾರ್ಯದರ್ಶಿಗಳಾಗಿರ್ತಕ್ಕ ಶ್ಯಾಮಲಾ ಇಕ್ಬಾಲ್ ಅವರು ಬರ್ತಾ ಇದ್ದಾರೆ. ಮಂತ್ರಿಗಳು ಒಪ್ಕೊಂಡಿದ್ರು, ಆದ್ರೆ ಅವರು ಪಾಪ ಆಕ್ಸಿಡೆಂಟ್ ಪ್ರಯುಕ್ತ ಮಂತ್ರಿಗಳು ಇವತ್ತು ಈ ಸಮ್ಮೇಳನಕ್ಕೆ ಭಾಗವಹಿಸಿಲ್ಲ. ಆದ್ರೆ ಪ್ರಮುಖವಾಗಿ ಇವತ್ತು ಇದ್ರೊಳಗಡೆ ಚರ್ಚೆ ಮಾಡತಕ್ಕ ವಿಷಯಗಳ ಬಗೆಗೆ ಹಲವಾರು ನಿರ್ಣಯಗಳನ್ನ ತಗೊಳ್ತಾ ಇದ್ದೇವೆ. ರಾಜ್ಯದಾದ್ಯಂತ ಮಹಾಮಂಡಳಿಗೆ ಏನು ಇವತ್ತು ಪ್ರಾರಂಭದಿಂದ ಬೆಂಬಲ ಕೊಟ್ಕೊಂಡು ಬರ್ತಾ ಇದ್ದಾರೆ, ಆ ಬೆಂಬಲನ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಈ ಸಮ್ಮೇಳನದಲ್ಲಿ ವ್ಯಕ್ತಪಡಿಸೋದಲ್ಲದೆ ಮುಂದಿನ ದಿವಸದೊಳಗಡೆ ರಾಜ್ಯದಾದ್ಯಂತ ಯಾವ ರೀತಿ ಕಾರ್ಯಕ್ರಮಗಳನ್ನ ಹಾಕಬೇಕು, ಮತ್ತೆ ಸರ್ಕಾರ ಇವರ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಆದ್ರೆ ಅದಲ್ಲದೆ ಫಲಾನುಭವಿಗಳಿಗೂ ಸಹ ಏನು ಅಂಗನವಾಡಿಗಳಿಗೆ ಸರಬರಾಜು ತಕ್ಕ ಪೌಷ್ಟಿಕಾಹಾರ ಏನಿದೆ ಅದರ ಗುಣಮಟ್ಟನೂ ಸಹ ಸರಿ ಇಲ್ಲ. ಅನೇಕ ಕಡೆ ಇವತ್ತು ರಾಜ್ಯದ ಬಹುತೇಕ ಕಡೆ ಅಂಗನವಾಡಿಗಳಿಗೆ ಸರಬರಾಜು ಮಾಡ್ತಾ ಪೌಷ್ಟಿಕ ಆಹಾರದ ಕಳಪೆ ಮಟ್ಟದ ಪೌಷ್ಟಿಕ ಆಹಾರ ಇದೆ. ಅದಲ್ಲದೆ ಅಂಗನವಾಡಿ ಕಾರ್ಯಕರ್ತರಲ್ಲಿ ಇವತ್ತೇನೆಂದ್ರೆ ಹಲವಾರು ಸಮಸ್ಯೆಗಳು, ಮುಖ್ಯ ಸೇವಿಕೆಯರು ಅಂತ ಒಂದು ಸಮಸ್ಯೆ ಇದೆ. ಅವರು ಕಳೆದ 5-10 ವರ್ಷಗಳಿಂದ 20 ವರ್ಷಗಳಿಂದ ಒಂದೇ ಸ್ಥಳದಲ್ಲಿ ಇಟ್ಟು ಭ್ರಷ್ಟಾಚಾರಕ್ಕೆ ಅವಕಾಶ ಆಗಿದೆ. ಇವತ್ತು ಹಿಂದೆ ಅಂಗನವಾಡಿ ಕಾರ್ಯಕರ್ತರನ್ನ ಸಹಾಯಕರನ್ನ ಆಯ್ಕೆ ಮಾಡೋದಕ್ಕೆ ಯಾವುದೂ ಭ್ರಷ್ಟಾಚಾರ ನಡೀತಾ ಇಲ್ಲ. ಆದ್ರೆ ಇವತ್ತೇನು ಅಂತಂದ್ರೆ ಅಂಗನವಾಡಿ ಹುದ್ದೆಗೆ ನೇಮಕ ಮಾಡೋದಕ್ಕೆ 2 ಲಕ್ಷ ರೂಪಾಯಿ, ಸಹಾಯಕರ ಹುದ್ದೆಗೆ 1 ಲಕ್ಷ ರೂಪಾಯಿ. ಈ ಪದ್ಧತಿಯ ವಿರುದ್ಧನೂ ಸಹ ಹೋರಾಟ ಮಾಡೋದಕ್ಕೆ ಮಹಾಮಂಡಳಿ ಇವತ್ತು ಕಾರ್ಯಕ್ರಮನ ರೂಪಿಸ್ತೇವೆ. ಮುಂಬರುವ ದಿವಸದಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಕೆಲಸ ಭದ್ರತೆ ಇರಬೇಕು. ಈಗಾಗಲೇ ಗುಜರಾತ್ ಸರ್ಕಾರದಲ್ಲಿ ಕೋರ್ಟ್ನಲ್ಲಿ ಅಂಗನವಾಡಿ ಕಾರ್ಯಕರ್ತರನ್ನ ಕಾಯಂ ಮಾಡಬೇಕು ಅಂತ ಒಂದು ತೀರ್ಮಾನ ಏನಾಗಿದೆ, ಆ ತೀರ್ಮಾನ ಕರ್ನಾಟಕ ಸರ್ಕಾರವನ್ನು ಸಹ ಅನುಷ್ಠಾನಗೊಳಿಸಿ ಅಂಗನವಾಡಿ ಕಾರ್ಯಕರ್ತನ ಸಹಾಯಕರನ್ನ ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು. ಅದಲ್ಲದೆ ಇವತ್ತೇನು ಗೊತ್ತಾ, ನಮ್ಮ ಅಂಗನವಾಡಿಗಳಿಗೆ ಇವತ್ತು ಅಲ್ಲಿ ಶಾಲಾ ಪೂರ್ವ ಶಿಕ್ಷಣ ಕೊಡುವಂತ ವ್ಯವಸ್ಥೆನ ಮತ್ತೆ ಅಲ್ಲಿ ಕಾನ್ವೆಂಟ್ ರೀತಿಯಲ್ಲಿ ಮಾಡೋದಕ್ಕೆ ಕೋರ್ಟ್ ಮಾಡಿದ್ದಾರೆ. ನಮ್ಮ ಒತ್ತಾಯ ಏನು ಅಂತಂದ್ರೆ ರಾಜ್ಯದ ಎಲ್ಲ ಅಂಗನವಾಡಿಗಳಲ್ಲೂ ಸಹ ಆ ಪದ್ಧತಿ ಬರಬೇಕು. ಕೇವಲ ಯಾವುದೋ ಕೆಲವು 150 250 ಅಲ್ಲ, ರಾಜ್ಯದಲ್ಲಿರ್ತಕ್ಕ ಎಲ್ಲ ಅಂಗನವಾಡಿಗಳಲ್ಲೂ ಸಹ ಅದು ಅನುಷ್ಠಾನಗೊಳಿಸಬೇಕು. ಮತ್ತೆ ಅಂಗನವಾಡಿ ಕಾರ್ಯಕರ್ತರಿಗೆ ತರಬೇತಿ ಕೊಟ್ಟು ಕಂಪ್ಲೀಟ್ ಅದನ್ನ ಯಶಸ್ವಿ ಮಾಡಿಸಬೇಕು ಅಂತ ಇನ್ನು ಹಲವಾರು ನಿರ್ಣಯಗಳನ್ನ ಈ ಸಮ್ಮೇಳನದಲ್ಲಿ ತಗೊಳ್ತೇವೆ. ಆ ಸಮ್ಮೇಳನದಲ್ಲಿ ಒಟ್ಟಾರೆ ಇದನ್ನ ಒಂದು ಅಂತಿಮವಾಗಿ ಇವತ್ತು ಬಹಳ ಐತಿಹಾಸಿಕವಾದ ಸಮ್ಮೇಳನ. ಇದರೊಳಗಡೆ ನನ್ನ ಹೆಸರು ಜಿ ಆರ್ ಶಿವಶಂಕರ್ ಅಂತ ಅಂಗನವಾಡಿ ಕಾರ್ಯಕರ್ತರ ಮಹಾಮಂಡಳಿ ಅಧ್ಯಕ್ಷನಾಗಿದ್ದೇನೆ. ಇವತ್ತು ರಾಜ್ಯದ ಎಲ್ಲ ಮೂಲೆಗಳಿಂದನೂ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಭಾಗವಹಿಸ್ತಾ ಇದ್ದಾರೆ.
ನಮಸ್ತೆ, ನನ್ನ ಹೆಸರು ಪವಿತ್ರ ಅಂತ. ನಾನು ಮಡಿಕೇರಿ ತಾಲೂಕು ಅಂಗನವಾಡಿ ಕಾರ್ಯಕರ್ತೆ ಆಗಿದ್ದೇನೆ ಹಾಗೂ ಮಡಿಕೇರಿ ತಾಲೂಕು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಸಂಘದ ಅಧ್ಯಕ್ಷ ಆಗಿದ್ದೇನೆ. ನಾವು ಮಡಿಕೇರಿಯಿಂದ ಬಂದಿದ್ದೀವಿ. ಇವತ್ತು ಇಲ್ಲಿ ನಮ್ಮ ರಾಜ್ಯ ಮಟ್ಟದ ಸಮ್ಮೇಳನ ನಡೀತಾ ಇದೆ. ನಮ್ದು ಪ್ರಮುಖವಾದ ಬೇಡಿಕೆ ಏನು ಅಂತ ಹೇಳಿದ್ರೆ, ಮೊದಲನೇದಾಗಿ ನಮಗೆ ಕನಿಷ್ಠ ವೇತನ ಜಾರಿಗೊಳಿಸಬೇಕು ಸರ್ಕಾರ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ಸತತ 50 ವರ್ಷಗಳಿಂದ ನಮ್ಮ ಸೇವೆ ಸಲ್ಲಿಸ್ತಾನೆ ಬಂದಿದ್ದೀವಿ.